ವಸತಿ ಯೋಜನೆಯಲ್ಲಿ ಅಲ್ಪಸಂಖ್ಯಾತರ ಮೀಸಲಾತಿ ಏರಿಕೆಗೆ ಸಂಬಂಧಪಟ್ಟಂತೆ ಕೂಡ ಚರ್ಚೆಯಾಗಿದೆ. ಶೇಕಡ ಹತ್ತರಿಂದ ಹದಿನೈದಕ್ಕೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರ ಮೀಸಲಾತಿ ಏರಿಕೆಗೆ ಸಂಪುಟ ಸಭೆ ಅನುಮೋದನೆ ಕೊಟ್ಟಿದೆ. ಸಂಪುಟ ಸಭೆಯ ಬಳಿಕ ಸಚಿವ ಎಚ್ ಕೆ ಪಾಟೀಲ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಮೀಸಲಾತಿ ಏರಿಕೆಗೆ ಸಂಬಂಧಪಟ್ಟಂತೆ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಿದ್ದು ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಎಚ್ ಕೆ ಪಾಟೀಲ್ ಹೇಳಿಕೆ ಗಮನಿಸಿದಾಗ ನಿಮ್ಗೆ ಗೊತ್ತಾಗುತ್ತೆ ಏನೇನ್ ಡೀಟೇಲ್ಸ್ ಅಂತ. ಹೊಸ ಮೀಸಲಾತಿ ಜಾರಿಗೆ ಸಂಪುಟ ಒಪ್ಪಿಗೆ ಸಾಕು, ನಿಯಮ ಬದಲಾವಣೆ, ಕಾನೂನು ತರುವಂತ ಅವಶ್ಯಕತೆ ಇಲ್ಲ. ಅದಕ್ಕಾಗಿ ನಿಯಮ ಬದಲಾಯಿಸಬೇಕು ಅಥವಾ ಹೊಸ ಕಾನೂನು ತರಬೇಕಂತ ಏನಿಲ್ಲ. ಸಾಮಾಜಿಕ ನ್ಯಾಯದ ಅನುಸಾರ ಮೀಸಲಾತಿ ನೀಡಲಾಗ್ತಾ ಇದೆ ಅಂತ ಸಂಪುಟ ಸಭೆಯ ನಂತರದಲ್ಲಿ ಎಚ್ ಕೆ ಪಾಟೀಲ್ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ವಸತಿ ಇಲಾಖೆಯವರು ತಂದಿದ್ದಂಥ ರಾಜ್ಯಾದ್ಯಂತ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ವಸತಿ ಇಲಾಖೆಯಿಂದ ಅನುಷ್ಠಾನಗೊಳಿಸಲಾಗುವ ವಿವಿಧ ವಸತಿ ಯೋಜನೆಯಡಿ ನಿಗದಿಪಡಿಸುವ ಗುರಿಯಲ್ಲಿ ಅಲ್ಪಸಂಖ್ಯಾತ ಸಮುದಾಯದವರಿಗೆ ನಿಗದಿಪಡಿಸಿರ್ತಕ್ಕಂಥ ಶೇಕಡ ಹತ್ತರ ಬದಲು ಮೀಸಲಾತಿಯನ್ನು ಹದಿನೈದಕ್ಕೆ ಹೆಚ್ಚಿಸುವ ನಿರ್ಣಯವನ್ನು ರಾಜ್ಯ ಸರ್ಕಾರ ಇವತ್ತು ತೆಗೆದುಕೊಂಡಿದೆ. ವೈದ್ಯಕೀಯ ಶಿಕ್ಷಣ ಇಲಾಖೆ
ಸರ್ ಈಗ ಸರ್ ಈಗ ಅವ್ರಿಗೆ ಹದಿನೈದು ಪರ್ಸೆಂಟ್ ಯಾಕೆ ಸರ್? ಈಗ ಎಲ್ಲ ಕಡೆನೂ ಇದಾರೆ ಅವರು. ಈಗ ಹಂಗಿದ್ರೆ ಬರೀ ಮುಸ್ಲಿಮರಿಗೆ ಮಾತ್ರ ಹದಿನೈದು ಪರ್ಸೆಂಟ್, ಉಳಿದ ಕಮ್ ಸಮುದಾಯಗಳಿಗೂ ಇಷ್ಟಿಷ್ಟು ಪರ್ಸೆಂಟ್ ಅಂತ ಹಂಚ್ಬಿಟ್ರೆ ಅಲ್ಲಿ ಸಮುದಾಯ ಜನಸಂಖ್ಯೆ ಎಷ್ಟಿದೆ ಅಷ್ಟು ಸೇರ್ಸ್ಬಿಟ್ಟು ಹಂಚ್ಬಿಟ್ರೆ.
ಇರ್ತ ಇರ್ತದ್ರಿ ಉಳಿದ ಸಮ ಸಮುದಾಯಗಳಿಗೂ ಇರ್ತದ, ಎಸ್ ಸಿ ಎಸ್ ಟಿಗೆ ಇರ್ತದೆ, ಜನರಲ್ ಇರ್ತದೆ. ಮತ್ತು ಆ ಸ್ಕೀಮ್ ವೈಸ್ ಬಸವ ಬೇರೆ, ಅಂಬೇಡ್ಕರ್ ಯೋಜನೆ ಬೇರೆ, ಹಿಂಗೆ ಇರ್ತದೆ.
ಇದು ಜನರಲ್ ಆಗಿ ಹೇಳ್ತಾ ಇದ್ರಿ ಸರ್, ಇದು ಜನರಲ್ ಆಗಿ ಹೇಳ್ತಾ ಇದ್ರಿ ಎಲ್ಲರಿಗೂ
ಸರ್
ಜನ್ ಜನರಲ್ ಆಗಿನೂ ಇರ್ತದೆ, ಜನರಲ್ ಆಗಿನೂ ಇರ್ತದೆ, ಸ್ಪೆಸಿಫಿಕ್ ರಿಸರ್ವೇಷನು ಇರ್ತದೆ.
ಹದಿನೈದು ಅಂತ ಹೇಳಿ.
ಸರ್ ಇದು ಸ್ಪೆಸಿಫಿಕ್ ಇದೆಯಾ ಸರ್, ಯಾವ್ದು ಯೋಜನೆಗೆ ಅಂತ?
ಏನಂದ್ರೆ ಹೆಚ್ಚಳಕ್ಕೆ ಕಾರಣ ಕೇಂದ್ರ ಕೇಂದ್ರ ಸರ್ಕಾರದವರು, ಈ ರಾಜಕೀಯ ಅಂದ್ರಲ್ಲ, ನಿಮಗೆ ಹೇಳ್ತೀನಿ, ಕೇಂದ್ರ ಸರ್ಕಾರದವರು ಅವರಿಗೆ ಕೊರತೆ ಇದ್ದಂಥ ವಸತಿಯನ್ನು ಗಮನಿಸಿ ಅವರೂ ಸೂಚನೆಗಳನ್ನು ಕೊಟ್ಟಿದ್ದಾರೆ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವ, ಈಗಾಗಲೇ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆಗಳಾಗ್ತಾ ಇದ್ವು. ಬಟ್ ಇವತ್ತಿನ ಸಂಪುಟ ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಗಿದೆ, ಮೀಸಲಾತಿ ಏರಿಕೆಗೆ ಸಂಬಂಧಪಟ್ಟಂತೆ ಪರ ವಿರೋಧ ಯಾರು ಏನ್ ಮಾತನಾಡಿದ್ರು, ಸದ್ಯ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹೇಗ್ ಮೀಸಲಾತಿಯನ್ನ ಜಾರಿಗೆ ತರ್ತಾರೆ?
ಸೌಖ್ಯ, ಈಗ ವಸತಿ ಇಲಾಖೆಯಲ್ಲೂ ಕೂಡ ಅಲ್ಪಸಂಖ್ಯಾತರಿಗೆ ಹತ್ತು ಪರ್ಸೆಂಟಿಂದ ಹದಿನೈದು ಪರ್ಸೆಂಟ್ ಮೀಸಲಾತಿ ಹೆಚ್ಚಳಕ್ಕೆ ಇವತ್ತಿನ ಸಂಪುಟ ಸಭೆ ಒಪ್ಪಿಗೆಯನ್ನ ಕೊಟ್ಟಿದೆ. ಯಾಕೆಂದ್ರೆ ಈ ಹಿಂದೆ ಗುತ್ತಿಗೆ ಯಾವುದೇ ಕಾಮಗಾರಿಗಳನ್ನ ಗುತ್ತಿಗೆ ಪಡೆದರೆ ಅದಕ್ಕೆ ನಾಲ್ಕು ಪರ್ಸೆಂಟು ಮೀಸಲಾತಿಯನ್ನ ರಾಜ್ಯ ಸರ್ಕಾರ ಕೊಟ್ಟಿತ್ತು. ಕ್ಯಾಬಿನೆಟ್ನಲ್ಲಿ ಕೂಡ ಅದರ ಬಗ್ಗೆ ಚರ್ಚೆಯನ್ನ ಮಾಡಿ ಅಂತಿಮಗೊಳಿಸಿ ನಂತರ ರಾಜ್ಯಪಾಲರ ಅಂಕಿತಕ್ಕೆ ಕಳಿಸಿತ್ತು. ರಾಜ್ಯಪಾಲರು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತೇಳಿ ಅದನ್ನ ರಾಷ್ಟ್ರಪತಿಗಳ ಅಂಕಿತಕ್ಕೆ ಕಳಿಸಿತ್ತು. ಯಾಕೆಂದ್ರೆ ಧರ್ಮಾಧಾರಿತವಾಗಿ ನೀವು ಮೀಸಲಾತಿಯನ್ನ ಕೊಡೋದಕ್ಕೆ ಬರೋದಿಲ್ಲ ಅಂತೇಳಿ ಬಿಜೆಪಿ ನಾಯಕರು ತೀವ್ರವಾಗಿ ಅದನ್ನ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಹಾಗಾಗಿ ರಾಷ್ಟ್ರಪತಿ ಅಂಗಳದಲ್ಲೇ ಅದು ಇನ್ನೂ ಹಾಗೆ ಪೆಂಡಿಂಗ್ ಉಳಿದಿದೆ. ಸೊ ಇದರ ನಡುವೆ ಮತ್ತೊಮ್ಮೆ ಮುಸ್ಲಿಂ ತುಷ್ಟೀಕರಣಕ್ಕಾಗಿ ಮೀಸಲಾತಿಯನ್ನ ಕೊಡುವಂತ ಒಂದು ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತೇಳಿ ಈಗಾಗಲೇ ಬಿಜೆಪಿ ನಾಯಕರು ಕೂಡ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತಿನ ಸಂಪುಟ ಸಭೆಯಲ್ಲೇ ಅಂತಹ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಈಗ ಈ ವಸತಿ ಇಲಾಖೆಯಲ್ಲಿ ತೆಗೆದುಕೊಂಡಿರುವಂತಹ ಈ ಮೀಸಲಾತಿ ಏನಾಗುತ್ತೆ, ಇದು ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಎಚ್ ಕೆ ಪಾಟೀಲ್ ಅವರು ಕೂಡ ಅದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಗ್ರಾಮೀಣ ಪ್ರದೇಶಗಳನ್ನ ಬಿಟ್ಟು ನಗರ ಪ್ರದೇಶಗಳಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಅಲ್ಪಸಂಖ್ಯಾತ ಸಮುದಾಯದ ಜನರು ವಾಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಗರ ಪ್ರದೇಶಗಳ ವ್ಯಾಪ್ತಿಯಲ್ಲಿ ಸಾಕಷ್ಟು ಆಶ್ರಯ ಮನೆಗಳು ಇವತ್ತು ಖಾಲಿ ಬಿದ್ದಿವೆ. ಆ ಒಂದು ಕಾರಣಕ್ಕೆ ನಾವು ಬಡವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಕಾರಣಕ್ಕೆ ನಾವು ಈ ಮೀಸಲಾತಿಯನ್ನ ಹೆಚ್ಚಳ ಮಾಡಿದ್ದೇವೆ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಯಾಕೆಂದ್ರೆ ಕೇವಲ ಇದು ಬೆಂಗಳೂರಿಗೆ ಮಾತ್ರ ಸೀಮಿತ ಆಗೋದಿಲ್ಲ, ಇದು ರಾಜ್ಯದ ಎಲ್ಲಾ ಭಾಗಗಳಿಗೂ ಕೂಡ ಅನ್ವಯ ಆಗತ್ತೆ. ಆದ್ರೆ ಇದು ಸರ್ಕಾರ ಅಧಿಕೃತವಾಗಿ ಅಧಿಸೂಚನೆಯನ್ನ ಹೊರಡಿಸ್ ಹೊರಡಿಸ್ಬೇಕಾಗತ್ತೆ. ಇದನ್ನ ಕೊಡೋದಕ್ಕೆ ಸಂವಿಧಾನದಲ್ಲಿ ಕಾನೂನಿನಲ್ಲಿ ಅವಕಾಶಗಳಿದೆಯಾ ಅನ್ನುವಂತಹ ಅನುಮಾನಗಳು ಕೂಡ ಇದೆ. ಆದ್ರೆ ಕಾನೂನು ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ ಅವರು ಸಂಪುಟದಲ್ಲಿ ಇದರ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಂಡ್ರು ಸಾಕು, ಕಾನೂನಿನ ತಿದ್ದುಪಡಿಯನ್ನ ಮಾಡುವಂತಹ ಅವಶ್ಯಕತೆ ಇಲ್ಲ. ಹಾಗಾಗಿ ನೇರವಾಗಿ ನಾವು ಅಧಿಸೂಚನೆಯನ್ನ ಹೊರಡಿಸಿ ಆ ಮೀಸಲಾತಿಯನ್ನ ಅವ್ರಿಗೆ ಅನುಷ್ಠಾನ ಮಾಡಬಹುದು ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈಗಾಗಲೇ ಬಿಜೆಪಿ ನಾಯಕರು ಕೂಡ ಇದರ ವಿರುದ್ಧವಾಗಿ ಈಗಾಗಲೇ ಆಕ್ರೋಶಗಳನ್ನ ಹೊರ ಹಾಕಿದ್ದಾರೆ. ಸುನೀಲ್ ಕುಮಾರ್ ಅವರು ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ಸೋಷಿಯಲ್ ಬಿಜೆಪಿ ರಾಷ್ಟ್ರೀಯ ಸೋಷಿಯಲ್ ಮೀಡಿಯಾ ಮುಖ್ಯಸ್ಥರಾಗಿರುವಂತಹ ಮಾಳವೀಯ ಅವರು ಕೂಡ ಟ್ವೀಟ್ ಮೂಲಕ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಯಾಕೆಂದ್ರೆ ಧರ್ಮಾಧಾರಿತವಾಗಿ ಮೀಸಲಾತಿಯನ್ನ ಕೊಡೋದಕ್ಕೆ ಬರೋದಿಲ್ಲ ಅಂತೇಳಿ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ. ಆದ್ರೂ ಕೂಡ ಇವರು ಒಂದೊಂದರಲ್ಲೂ ಕೂಡ ಮುಸ್ಲಿಮರನ್ನ ತುಷ್ಟೀಕರಣ ಮಾಡ್ಕೊಳ್ಳೋದಕ್ಕೆ, ತಮ್ಮ ವೋಟ್ ಬ್ಯಾಂಕ್ ಅನ್ನ ಹೆಚ್ಚಳ ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಈ ರೀತಿಯಾದಂತ ಒಂದು ಓಲೈಕೆ ತಂತ್ರವನ್ನ ಮಾಡ್ತಾ ಇದೆ ಅಂತೇಳಿ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇಲ್ಲಿ ಮೀಸಲಾತಿಯನ್ನ ಈಗ ಕೊಟ್ಟಿರೋದ್ರಿಂದ ಇದನ್ನ ಯಾವಾಗಿನಿಂದ ಇದು ಜಾರಿ ಆಗತ್ತೆ ಅನ್ನುವಂಥದ್ದನ್ನು ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಕ್ಯಾಬಿನೆಟ್ ನಲ್ಲಿ ನೀವು ಡಿಸಿಷನ್ ಅನ್ನ ತೆಗೆದುಕೊಳ್ಳಬಹುದು, ಆದ್ರೆ ಅಧಿಸೂಚನೆಯನ್ನ ಹೊರಡಿಸಬೇಕಾಗತ್ತೆ. ಇವತ್ತಿನಿಂದ ಈ ಸಮಯದಿಂದ ನಾವು ಈ ಕಾನೂನು ಜಾರಿಗೆ ಬರುತ್ತೆ ಅನ್ನುವಂಥದ್ದನ್ನ ಅಧಿಸೂಚನೆ ಹೊರಡಿಸಬೇಕಾಗತ್ತೆ ಸರ್ಕಾರ, ಅಥವಾ ರಾಜ್ಯ ಗೆಜೆಟಿಯರ್ನಲ್ಲಿ ಅದನ್ನ ಪ್ರಕಟಗೊಳಿಸಬೇಕಾಗತ್ತೆ. ಆಗ ಅದು ಅಧಿಕೃತ ಆಗತ್ತೆ, ಯಾವುದೇ ಕಾನೂನುಗಳಿರ್ಬೋದು. ಹಾಗಾಗಿ ಈಗ ಕ್ಯಾಬಿನೆಟ್ ನಲ್ಲಿ ತೆಗೆದುಕೊಂಡಿರುವಂತಹ ಈ ಮೀಸಲಾತಿ ಅಧಿಸೂಚನೆ ಹೊರಡಿಸಿದ ನಂತರ ಅದು ಅಧಿಕೃತವಾಗಿ ಜಾರಿಗೆ ಬರುತ್ತೆ. ಸೊ ಇಲ್ಲಿ ಸಾಕಷ್ಟು ಗೊಂದಲಗಳು ಕೂಡ ಇದೆ. ಅಂದ್ರೆ ಆಶ್ರಯ ಮನೆಗಳನ್ನ ಇಲ್ಲಿ ಅವರಿಗೆ ಬಡವರಿಗೆ ಅಂತೇಳಿ ಕೊಡ್ಲಾಗ್ತಾ ಇತ್ತು. ಅದರಲ್ಲಿ ದಲಿತ ಸಮುದಾಯ, ಎಸ್ ಸಿ ಎಸ್ ಟಿಗಳಿಗೆ ಸಪ್ ಪ್ರತ್ಯೇಕವಾಗಿರ್ತಾ ಇತ್ತು. ಹಾಗೆ ಬೇರೆ ಬೇರೆ ಸಮುದಾಯಗಳಿಗೂ ಕೂಡ ಒ ಬಿ ಸಿ ಸಮುದಾಯದಲ್ಲೂ ಕೂಡ ವಸತಿ ಯೋಜನೆಗಳಿತ್ತು. ಹಾಗೆ ಲಿಂಗಾಯತ ಸಮುದಾಯ, ಮೇಲ್ವರ್ಗದ ಸಮುದಾಯಗಳಿಗೂ ಕೂಡ ಬಸವ ವಸತಿ ಯೋಜನೆಗಳಿದೆ. ಅಂಬೇಡ್ಕರ್ ವಸತಿ, ಹಾಗೆ ಇಂದಿರಾ ಆವಾಸ್ ಯೋಜನೆ ಜೊತೆಗೆ ಬಸವ ವಸತಿ ಯೋಜನೆಗಳು, ಈ ಯೋಜನೆಗಳಿದೆ. ಸೊ ಇಲ್ಲಿ ದಲಿತರಿಗೆ ಇದರಿಂದ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗೋದಿಲ್ಲ ಅನ್ನುವಂಥ ಮಾತನ್ನ ಎಚ್ ಕೆ ಪಾಟೀಲ್ ಅವರು ಹೇಳಿದ್ದಾರೆ. ಆದರೆ ದಲಿತರಿಗಾಗಿಯೇ ಕಟ್ಟುವಂಥ ಎಸ್ ಸಿ ಎಸ್ ಟಿಗಳಿಗಾಗಿಯೇ ಸಾಕಷ್ಟು ನಿವೇಶನಗಳನ್ನ ಗ್ರಾಮೀಣ ಪ್ರದೇಶಗಳಲ್ಲಿ ನೀಡಲಾಗಿರುತ್ತೆ. ಹಾಗೆ ನಗರ ಪ್ರದೇಶಗಳಲ್ಲೂ ಕೂಡ ಈ ಲಕ್ಷ ವಸತಿ ಯೋಜನೆಗಳೇನಿದೆ, ಮನೆ ಬಹುಮಹಡಿ ಕಟ್ಟಡಗಳನ್ನ ಕಟ್ಟಿ ಅದರಲ್ಲಿ ಹಂಚಿಕೆಯನ್ನ ಮಾಡಲಾಗತ್ತೆ. ಸೊ ಇಲ್ಲಿ ಅವರಿಗೆ ಎಸ್ ಸಿ ಎಸ್ ಟಿಗಳಿಗೆ ಮೂಲ ಮೂಲ ಅವರಿಗೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದನ್ನ ಕಟ್ಟಡವನ್ನ ಕಟ್ಟಲಾಗಿರುತ್ತೆ.
Okay
ಈಗ ಮುಸ್ಲಿಮರಿಗೆ ಅದರಲ್ಲಿ ಶೇಕಡ ಹತ್ತು ಪರ್ಸೆಂಟ್ ಇದ್ದಂಥದ್ದು ಈಗ ಹದಿನೈದು ಪರ್ಸೆಂಟ್ಗೆ ಅವ್ರಿಗೆ ಕೊಟ್ಟಿದ್ದೇ ಆದ್ರೆ ಇವರಿಗೆ ಅನ್ಯಾಯ ಆಗತ್ತೆ. ಸೊ ಹಾಗಾಗಿ ಇದು ಮುಂದೆ ಯಾವ ರೀತಿಯಾಗಿ ಗೊಂದಲಗಳು ಮತ್ತಷ್ಟು ಹೆಚ್ಚಾಗತ್ತೆ ಅನ್ನುವಂಥದ್ದನ್ನು ನೋಡ್ಬೇಕಾಗತ್ತೆ ಸೌಖ್ಯ.
okay thank you Shivakumar ಡೀಟೇಲ್ಸ್ಗೆ.